ನಾನು ಮಾಡೋ ವಿಧಾನದಲ್ಲಿ ನೀವು ಮೈಸೂರು ಪಾಕ್ನ ಮಾಡಿ ನೋಡಿ, ನೀವು ಬೇಕ್ರಿಯಿಂದ ಮೈಸೂರು ಪಾಕ್ನ ತರೋದನ್ನೇ ಮರ್ತು ಹೋಗ್ತೀರ. ನಮಸ್ತೆ, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಯುಗಾದಿ ಹಬ್ಬ ಬರ್ತಿದೆ, ಮನೇಲಿ ಏನಾದ್ರು ಸ್ಪೆಷಲಾಗಿ ಸ್ವೀಟ್ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ನಾನು ಮೈಸೂರು ಪಾಕ್ನ ಮಾಡ್ತಾಯಿದ್ದೀನಿ. ಕೆಲವೇ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಬಾಯಲ್ಲಿ ಕರಗುವಂತಹ ಈ ಸಿಹಿಯನ್ನು ಕಡಿಮೆ ತುಪ್ಪ ಬಳಸಿ ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ತುಂಬ ಸುಲಭವಾಗಿ ಸಾಫ್ಟ್ ಮೈಸೂರು ಪಾಕನ ಕಡಲೆ ಹಿಟ್ಟನ್ನು ಬಳಸ್ಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮಾಡೋ ವಿಧಾನದಲ್ಲಿ ನೀವು ಮೈಸೂರು ಪಾಕನ ಮಾಡಿ ನೋಡಿ, ನೀವು ಬೇಕ್ರಿಯಿಂದ ಮೈಸೂರು ಪಾಕನ ತರೋದನ್ನೇ ಮರ್ತು ಹೋಗ್ತೀರ. ಮೈಸೂರು ಪಾಕ್ ಮಾಡಲಿಕ್ಕೆ ನಾನಿಲ್ಲಿ ಒಂದೂವರೆ ಕಪ್ನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಎರಡು ಚಮಚ ಬೂಸ್ಟು, ಮುಕ್ಕಾಲು ಕಪ್ಪು ಮಿಲ್ಕ್ ಪೌಡ್ರು. ನೀವು ಯಾವ ಕಂಪ್ನಿ ಬೇಕಾದ್ರೂ ತೊಗೋಬೋದು, ನಾನು ಅಮೂಲ್ ಕಂಪ್ನಿ ತೊಗೊಂಡಿದ್ದೀನಿ. ಈ ಕಪ್ಪಿನ ಅಳತೆಯಲ್ಲಿ ಮೂರು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಯಾಕಂದರೆ ಮಿಲ್ಕ್ ಪೌಡ್ರ್ ಬಳಸೋದ್ರಿಂದ ಸಿಹಿ ಸರಿಯಾಗುತ್ತೆ. ಹಾಗೆಯೇ ನಾಲ್ಕು ಕಪ್ಪು ಎಣ್ಣೆ ತೊಗೊಂಡಿದ್ದೀನಿ. ಎರಡರಿಂದ ಮೂರು ಚಮಚ ತುಪ್ಪ ತೊಗೊಂಡಿದ್ದೀನಿ. ಇಷ್ಟು ತುಪ್ಪನ ಬಳಸ್ತಾ ಇದ್ದೀನಿ ಅಷ್ಟೇ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಲೆ ಮೇಲೆ ಒಂದು ಪಾತ್ರೆ ಬಿಸಿ ಇಟ್ಟಿದ್ದೆ, ಅದಕ್ಕೀಗ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಇಷ್ಟು ನೀರು ಸಾಕು. ಈಗ ಸಕ್ಕರೆನ ನೀಟಾಗಿ ಕರಗಿಸ್ಕೊಳ್ಬೇಕು. ಅಷ್ಟರೊಳಗೆ ಕಡಲೆ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿ ಕಲಸಿ ಇಟ್ಕೊಳ್ಬೇಕು. ಈಗ ಸಕ್ಕರೆ ಪಾಕ ಕುದೀತಾ ಇದೆ. ಇದು ಚೆನ್ನಾಗಿ ಅಂಟು ಪಾಕ ಬರಬೇಕು. ನೋಡಿ, ಅಂಟು ಪಾಕ ಬರ್ತಾ ಇದೆಯಲ್ಲ, ಈ ಥರ ಅಂಟು ಪಾಕ ಬರಬೇಕು. ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಮೀಡಿಯಮ್ ಉರಿನಲ್ಲಿ ಕುದಿಸ್ಕೊಳ್ಳಿ ಸ್ನೇಹಿತರೆ. ಈಗ ಕಲಿಸ್ಕೊಂಡಿರುವಂತಹ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ವಿಸ್ಕರ್ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡ್ರೆ ಯಾವುದೇ ಥರದ ಗಂಟುಗಳಾಗೋದಿಲ್ಲ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹ್ಞೂ ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಸಕ್ಕರೆ ಪಾಕದಲ್ಲಿ. ಸ್ವಲ್ಪ ಕುದಿ ಬರಬೇಕಿದು.
ಈಗ ಬಬಲ್ಸ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಈ ಟೈಮಲ್ಲಿ ಎಣ್ಣೆನ ಮಿಕ್ಸ್ ಮಾಡಬೇಕು. ಎಣ್ಣೆ ಬಿಸಿ ಇಟ್ಕೊಂಡಿದೆ, ಎಣ್ಣೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಥರದ ಗಂಟುಗಳಾಗೋಕ್ಕೆ ಬಿಡಬಾರ್ದು. ಕೈ ಬಿಡದೇ ಇರೋ ಹಾಗೆ ತಿರುಗಿಸ್ಕೊಳ್ತಾ ಇರಬೇಕು. ಸ್ವಲ್ಪ ವಿಸ್ಕರ್ನ ಬಳಸಿನೇ ಮಿಕ್ಸ್ ಮಾಡ್ಕೊಳ್ಳಿ, ಆಗ ಗಂಟಾಗೋದಿಲ್ಲ. ಈಗ ನಾನು ಮಿಲ್ಕ್ ಪೌಡರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಹದಕ್ಕೆ ಬರಬೇಕು. ಈಗ ನಾನು ಬೂಸ್ಟನ್ನು ಹಾಕ್ತಾಯಿದ್ದೀನಿ. ನೀವು ಬೂಸ್ಟ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕಿದರೆ, ಕಡಲೆ ಹಿಟ್ಟಿನ ಸಮಕ್ಕೆ ಬೂಸ್ಟನ್ನು ಹಾಕಿದರೆ ಬೂಸ್ಟ್ ಬರ್ಫಿ ಆಗುತ್ತೆ. ಬೂಸ್ಟ್ ಬೇಡ ಅಂದರೆ ನೀವು ಹಾರ್ಲಿಕ್ಸ್ ಕೂಡ ಬಳಸ್ಬೋದು. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾಯಿದೆ, ಕಾಣಿಸ್ತಾಯಿದೆ ಅಲ್ವಾ? ಈಗ ಒಂದು ಸೆವೆಂಟಿ ಪರ್ಸೆಂಟ್ ಆಗಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮೈಸೂರು ಪಾಕು ಮೃದುವಾದ ಮೈಸೂರು ಪಾಕು ಅಂದ ತಕ್ಷಣ ತುಪ್ಪದಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಎಣ್ಣೆ ಬಳಸಿ ಕೂಡ ಅಷ್ಟೇ ರುಚಿಯಾಗಿ ಮಾಡ್ಬೋದು. ನೀವು ಒಂದ್ಸತಿ ಮನೆಯಲ್ಲಿ ಮಾಡಿ ನೋಡಿ, ಖಂಡಿತ ಬೇಕ್ರಿಯಿಂದ ಮೈಸೂರು ಪಾಕ್ ತರೋದನ್ನೇ ಮರೆತು ಬಿಡ್ತೀರ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಕೊಡ್ತಾಯಿದ್ದೀನಿ. ಇಷ್ಟು ಅದಕ್ಕೆ ಬರಬೇಕು. ನಿಮಗೇನಾದ್ರು ಸ್ವಲ್ಪ ಗಟ್ಟಿ ಮೈಸೂರು ಪಾಕ್ ಬೇಕು ಅಂದರೆ ಎಣ್ಣೆ ಹಾಕಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಹಾಗೆ ತಟ್ಟೆಗೆ ಶಿಫ್ಟ್ ಮಾಡಿಬಿಡಿ.
ಈಗ ಎರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ, ಫ್ಲೇವರಿಗೋಸ್ಕರ ಮಾತ್ರ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ಮಿಕ್ಸ್ ಆದರೆ ಸಾಕು.
ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಳ್ಳೆ ಘಮ ಘಮ ಅಂತ ಫ್ಲೇವರ್ ಬರ್ತಾ ಇದೆ ಸ್ನೇಹಿತರೆ. ಏನೊಂದೆರಡು ಚಮಚ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದಷ್ಟು ಅದು ಅಬ್ಸರ್ವ್ ಮಾಡ್ತಾ ಇದೆ ಎಣ್ಣೆ. ನೋಡಿ, ಈಗ ಚೆನ್ನಾಗಿ ಕಳೆಲ್ಲ ಬಿಡ್ತಾ ಇದೆ ನೋಡಿ, ಸೈಡ್ ಸೈಡ್ ಬಿಡೋದು ಕಾಣಿಸ್ತಾ ಇದೆ ಅಲ್ವಾ? ಈ ಹದಕ್ಕೆ ಬರಬೇಕು. ಈಗ ತಟ್ಟೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಸಾಫ್ಟಿ ಸಾಫ್ಟಿಯಾಗಿ ಬರ್ತಾಯಿದೆ ಸ್ನೇಹಿತರೆ. ನೋಡಿ, ಒಳ್ಳೆ ಫ್ಲೇವರ್ ಬರ್ತಾಯಿದೆ.
ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಟಿದ್ದೆ, ಅದಕ್ಕೆ ಮೈಸೂರು ಪಾಕ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮೇಲ್ಗಡೆ ನಿಮ್ಗೆ ಯಾವ ಆಕಾರದಲ್ಲಿ ಬೇಕು ಆ ಆಕಾರದಲ್ಲಿ ಕಟ್ ಮಾಡಿಕೊಂಡ್ರೆ ರುಚಿಯಾಗಿರುವಂತಹ ಬೇಕ್ರಿಯಲ್ಲಿ ಸಿಗುವಂತಹ ಮೃದುವಾದ ಮೈಸೂರು ಪಾಕು ನಾವು ಮನೆಯಲ್ಲೇ ಮಾಡ್ಬೋದು. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಖಂಡಿತ ನೀವು ಬೇಕ್ರಿಯಿಂದ ಮೈಸೂರು ಪಾಕನ್ನ ತರೋದನ್ನೇ ಮರ್ತು ಬಿಡ್ತೀರ. ಮನೇಲಿದ್ದವರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಎಷ್ಟು ಮೃದುವಾಗಿದೆ ನೋಡಿ, ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ, ಅಷ್ಟು ಸಾಫ್ಟಾಗಿ ಅಷ್ಟೇ ಟೇಸ್ಟಿಯಾಗಿದೆ. ನೀವು ಏನು ಸೇಮ್ ಬೇಕ್ರಿಲಿ ತರ್ತೀರ ಸೇಮ್ ಅಷ್ಟೇ ಟೇಸ್ಟಿಯಾಗಿದೆ ಸ್ನೇಹಿತರೆ. ನೀವು ಮನೆಯಲ್ಲಿ ಈ ರೆಸಿಪಿನ ಮಾಡಿ ನೋಡಿ. ರೆಸಿಪಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು
ಒಂದು ಲೈಕ್ ಕೊಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೂ ಮುಂಚಿತವಾಗಿ ಯುಗಾದಿ ಹಬ್ಬದ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.